ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಎಲ್ರು ಹೇಗಿದ್ದೀರಾ? ಇವತ್ತೊಂದು ಸಖತ್ತಾಗಿರುವಂತಹ sweet recipe ನ ತೋರಿಸ್ತಾ ಇದ್ದೀನಿ. ಇದು carrot ಮತ್ತೆ ಅಕ್ಕಿನ ಹಾಕಿ ಮಾಡಿರುವಂತಹ payasa ತುಂಬಾನೇ ಚೆನ್ನಾಗಿರತ್ತೆ. ಹಳ್ಳಿ ಕಡೆ ಅಂತೂ ತುಂಬಾನೇ ಹೆಚ್ಚಾಗಿ ಮಾಡ್ತೀವಿ. ಸೊ ಇದನ್ನ ಮಾಡೋದ್ ಕೂಡ ತುಂಬಾನೇ ಸಿಂಪಲ್. ಹೇಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಒಂದು ಪಾತ್ರೆನ ತಗೊಂಡು ಅದರಲ್ಲಿ ಫಸ್ಟ್ ಒಂದು ಚಮಚ ಆಗುವಷ್ಟು ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನ ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡೆ ಸೇರಿಸ್ಕೊಳ್ಳಿ. ಅದಾದ ನಂತರ ಒಂದು ಮುಷ್ಟಿಯಷ್ಟು carrot, ಅಂದ್ರೆ ಒಂದು carrot ನ ತುರಿದ್ಬಿಟ್ಟು ಈ ರೀತಿ ತಗೊಳ್ಳಿ. ಒಂದ್ ಸ್ವಲ್ಪ ದೊಡ್ಡ ಸೈಜ್ ಅಲ್ಲಿ ಇರುವಂತಹ carrot ಅನ್ನೇ ತಗೊಂಡು ತುರಿದ್ಬಿಟ್ಟು ಈ ರೀತಿಯಾಗಿ ಸೇರಿಸ್ಕೊಳ್ಬೇಕಾಗತ್ತೆ. ನಂತರ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬಾ ಹೊತ್ತು ಮಿಕ್ಸ್ ಮಾಡೋದಕ್ ಹೋಗ್ಬೇಡಿ, ತಳ ಹಿಡಿದ್ಬಿಡತ್ತೆ. ಸೊ ಹಂಗಾಗಿ ಒಂದ್ ಎರಡ್ ನಿಮಿಷ ಇದನ್ನ ನೀವು ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ಅದಾದ ನಂತರ ಇದಕ್ಕೆ ನಾವು ಹಾಲನ್ನ ಸೇರಿಸ್ಕೊಳ್ಬೇಕಾಗತ್ತೆ. ಇದು ಹಾಲಲ್ಲಿ ಚೆನ್ನಾಗಿ ಬೇಯ್ಬೇಕು. ಒಂದು ಕಾಲ್ ಭಾಗದಷ್ಟು ಹಾಲನ್ನ ಹಾಕೊಳ್ಳೋಣ. ನಂತರ ಇದು ಒಂದ್ ಮುಕ್ಕಾಲ್ ಭಾಗದಷ್ಟು ಚೆನ್ನಾಗಿ ಬೇಯ್ಬೇಕು. ಹಾಗೇನೆ ಈ payasana ಮಾಡೋದಕ್ಕೂ ಮೊದ್ಲು ನೀವು ಒಂದ್ ಎರಡ್ ಚಮಚ ಆಗುವಷ್ಟು ಅಕ್ಕಿನ ನೆನೆ ಇಟ್ಕೊಂಡು ಅದಾದ ನಂತರ ಅದನ್ನ ಚೆನ್ನಾಗಿ ತರಿ ತರಿಯಾಗಿ ರುಬ್ಕೋಬೇಕಾಗತ್ತೆ. ಚೂರೇ ಚೂರ್ ನೀರ್ ಹಾಕೊಂಡು ತರಿ ತರಿಯಾಗಿ ರುಬ್ಬಿ ಇಟ್ಕೊಳ್ಳಿ. ನಾನು ಆ ವಿಡಿಯೋ ಸ್ಕಿಪ್ ಆಗಿರೋದ್ರಿಂದ ಇವಾಗ್ಲೇ ಹೇಳ್ತಾ ಇದ್ದೀನಿ. ಇವಾಗ ನೋಡಿ, ಹಾಲ್ ಹಾಕಿದ ನಂತರ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಒಂದು ಅರ್ಧ ಇಂದ ಮುಕ್ಕಾಲ್ ಭಾಗದಷ್ಟು ಚೆನ್ನಾಗಿ ಈ ಹಾಲಲ್ಲೇನೆ ಬೇಯ್ಬೇಕಾಗತ್ತೆ. ಅಲ್ಲಿವರೆಗೂ ಸ್ವಲ್ಪ ವೇಟ್ ಮಾಡ್ಬೇಕು. ಚೆನ್ನಾಗಿ ಬೇಯ್ಬೇಕು carrot. ಇವಾಗ ಇನ್ನ ಒಂದ್ ಸ್ವಲ್ಪ ಹಾಲ್ ಹಾಕೊಳ್ತಾ ಇದ್ದೀನಿ ನಾನು. ಇಲ್ಲ ಅಂದ್ರೆ ಪಾತ್ರೆ ತಳ ಹಿಡಿಯತ್ತೆ. ಬರೀ carrot ಹಾಕಿರೋದ್ರಿಂದ ಬೇಗ ತಳ ಹಿಡಿದು ಬಿಡತ್ತೆ. ಹಂಗಾಗಿ ಚೆನ್ನಾಗಿ ಹಾಲ್ ಹಾಕ್ಬಿಟ್ಟು ಇದನ್ನ ಬೇಯಿಸ್ಕೊಳ್ಳೋಣ. ಅಷ್ಟ್ರಲ್ಲಿ ನೀವು ಆ ಏನು ಅಕ್ಕಿನ ನೆನೆ ಇಟ್ಕೊಂಡಿರ್ತೀರ ಅಲ್ವಾ, ಅದಕ್ಕೆ ಒಂದೇ ಒಂಚೂರ್ ನೀರನ್ನ ಹಾಕ್ಬಿಟ್ಟು ತುಂಬಾ ನುಣ್ಣಗ್ ರುಬ್ಬಾರ್ದು, ದಪ್ಪ ದಪ್ಪದಾಗಿ ರುಬ್ಕೊಳ್ಳಿ. ಅಂದ್ರೆ ಅರ್ಧ ಭಾಗದಷ್ಟು ರುಬ್ಬಿದ್ರೆ ಸಾಕು. ತರಿ ತರಿಯಾಗಿರ್ಬೇಕು, ಅದು ರವೆ ಇರತ್ತಲ್ವಾ ಆ ತರ ಇರ್ಬೇಕು. ಇವಾಗ ನಾನು ತೋರಿಸ್ತೀನಿ carrot ಹೇಗ್ ಬೆಂದಿದೆ ಅಂತ. ಇವಾಗ ನೀವು ನೋಡ್ತಾ ಇರ್ಬೋದು, ಚೆನ್ನಾಗ್ ಬೆಂದ್ಕೊಂಡಿದೆ carrot. ಹಾಗೆ ಹಾಲ್ ಕೂಡ ಚೆನ್ನಾಗಿ ಕುದಿ ಬಂದಿದೆ. ಇಷ್ಟಾದ್ರೆ ಸಾಕು. ಇವಾಗ ನಾವು ರುಬ್ಬಿಟ್ಕೊಂಡಿರುವಂತಹ ಅಕ್ಕಿ ಮತ್ತೆ ನೀರು ಏನ್ ಹಾಕಿ ರುಬ್ಬಿಟ್ಕೊಂಡಿದೀವಲ್ವಾ, ನೀರ್ ಬದಲಾಗಿ ಹಾಲ್ ಕೂಡ ಹಾಕೊಳ್ಬೋದು. ಜಸ್ಟ್ ಒಂದ್ ಎರಡ್ ಚಮಚ ಅಕ್ಕಿನ ಹಾಕೊಳ್ಳಿ. ಜಾಸ್ತಿ ಹಾಕಿದ್ರೆ ಗಟ್ಟಿ ಆಗ್ಬಿಡತ್ತೆ payasa, ಹಂಗಾಗಿ ಎರಡ್ ಚಮಚ ಹಾಕಿದ್ರೆ ಸಾಕಾಗತ್ತೆ. ಈ ತರ ಚೆನ್ನಾಗಿ ಇದನ್ನ ರುಬ್ಬಿದ ನಂತರ ಅದನ್ನ ಹಾಕೊಳ್ಳೋಣ. ಹಾಕಿದ ನಂತರ ಇದಕ್ಕೆ ಹಾಲನ್ನ ಸೇರಿಸ್ಕೋಬೇಕಾಗತ್ತೆ. ನೀವು payasa ಎಷ್ಟ್ ಜನಕ್ ಮಾಡ್ತಾ ಇದ್ದೀರಾ ಅಂತ ನೋಡ್ಕೊಂಡು ಹಾಲನ್ನ ಸೇರಿಸ್ಕೊಳ್ಳಿ. ಮತ್ತೆ ಇನ್ನೊಂದು ಇದ್ರಲ್ಲಿ ಅಡ್ವಾಂಟೇಜ್ ಏನು ಅಂತ ಅಂದ್ರೆ, ನಾವು ಎಷ್ಟೇ ಹೊತ್ತಿಟ್ರು ಈ payasa ಅನ್ನೋದು ಗಟ್ಟಿ ಆಗಲ್ಲ. ಮಾಮೂಲಿಯಾಗಿ ನಾವು ಶಾವ್ಗೆ payasana ಮಾಡಿದ್ರೆ ಸುಮಾರು ಒಂದ್ ಗಂಟೆ ಆದ್ಮೇಲೆ ಅದು ಗಟ್ಟಿ ಆಗ್ಬಿಡತ್ತೆ. ಆದ್ರೆ ಇದು ಆ ರೀತಿ ಆಗೋದಿಲ್ಲ. ನೀವು ಸುಮಾರು ಒಂದ್ರಿಂದ ಒಂದೂವರೆ ದಿನದವರೆಗೂ ಇಟ್ರುನುವೆ ಸ್ವಲ್ಪನೂ ಗಟ್ಟಿ ಆಗಲ್ಲ. ಹಾಗೆ ಫ್ರಿಡ್ಜ್ ಅಲ್ಲಿ ಇಡ್ತೀರಾ ಅಂತ ಅಂದ್ರೆ ಫ್ರಿಡ್ಜ್ ಅಲ್ಲಿ ಕೂಡ ಗಟ್ಟಿ ಆಗೋದಿಲ್ಲ. ಟ್ರೈ ಮಾಡಿ ಬೇಕಿದ್ರೆ.
ನೀವು ಮಾಡ್ದಾಗ ಹೇಗಿರತ್ತಲ್ವಾ, ಅದನ್ನ ತಿನ್ಬೇಕಾದ್ರೂ ಅಷ್ಟೇ ತೆಳುವಾಗಿ ಅಷ್ಟೇ ಚೆನ್ನಾಗಿರತ್ತೆ. ಇವಾಗ ಹಾಲನ್ನೆಲ್ಲ ಹಾಕೊಂಡಿದ್ ನಂತರ ಇದಕ್ಕೆ ನಾನು ಏಲಕ್ಕಿನ ಹಾಕೊಳ್ತಾ ಇದ್ದೀನಿ, ಕುಟ್ಟಿ ಪುಡಿ ಮಾಡಿರುವಂತಹ ಏಲಕ್ಕಿ. ಇದನ್ನ ಹಾಕಿದ ನಂತರ ಸ್ವಲ್ಪ ಚೆನ್ನಾಗಿ ಇದು ಕುದಿ ಬರೋದಕ್ ಬಿಡ್ಬೇಕು ನಾವು. ಆ ಮತ್ತೆ ಇದನ್ನ ಹಾಗೆ ಬಿಟ್ಬಿಡ್ಬೇಡಿ, ಕೈಯನ್ನ ಆಡಿಸ್ತಾ ಇರಿ ಸೌಟಿಂದ. ಯಾಕೆ ಅಂತ ಅಂದ್ರೆ ಅಕ್ಕಿನ ಹಾಕಿರೋದ್ರಿಂದ ತಳ ಹಿಡಿಯುತ್ತೆ. ಸೊ ಹಂಗಾಗಿ ಒಂದ್ ಎರಡೆರಡ್ ನಿಮಿಷಕ್ಕೂ ಕೂಡ ನೀವು ಕೈ ಆಡಿಸ್ತಾನೆ ಇರ್ಬೇಕು. ಅಕಸ್ಮಾತ್ ಹಂಗೆ ಬಿಟ್ರಿ ಅಂತ ಅಂದ್ರೆ ತಳ ಬೇಗನೆ ತಳ ಹಿಡಿಯತ್ತೆ. ಹಂಗಾಗಿ ಕೈ ಬಿಡ್ದಿರಾನೆ ತಿರ್ಗಿಸ್ಕೊಳ್ತಾನೆ ಇರಿ. ನೋಡಿ, ಇವಾಗ ಒಂದ್ ಅರ್ಧ ಭಾಗದಷ್ಟು ಕರೆಕ್ಟ್ ಆಗಿ ಬೆಂದಿದೆ. ಅದ್ರಲ್ಲಿರುವಂತಹ ಅಕ್ಕಿ ಏನಿದೆ ಅಲ್ವಾ, ಅದು ಬೇಯೋದು ನಮ್ಗೆ ಚೆನ್ನಾಗಿ ಗೊತ್ತಾಗತ್ತೆ. ಈ ಸಬ್ಬಕ್ಕಿನ ನಾವು ಹಾಕ್ದವಾಗ ಹೆಂಗ್ ಗೊತ್ತಾಗತ್ತಲ್ವಾ ನಮ್ಗೆ, ಅದೇ ರೀತಿ ಅಕ್ಕಿನೂ ಗೊತ್ತಾಗತ್ತೆ. ಇವತ್ತು ನಾನು ಬೆಲ್ಲನ ಯೂಸ್ ಮಾಡ್ತಾ ಇದ್ದೀನಿ. ಒಂದು ನಾಲ್ಕರಿಂದ ಐದ್ ಚಮಚ ಆಗುವಷ್ಟು ಪುಡಿ ಬೆಲ್ಲನ ತಗೊಂಡಿದ್ದೀನಿ. ನಿಮ್ಗೆ ಬೆಲ್ಲ ಬೇಡ ಅಂದ್ರೆ ನೀವು ಸಕ್ಕರೆ ಕೂಡ ಬಳಸ್ಬೋದು, ಆದ್ರೆ ಇದಕ್ಕೆ ಬೆಲ್ಲ ಹಾಕಿದ್ರೆ ಇನ್ನೂ ಚೆನ್ನಾಗಿರತ್ತೆ. ಸೊ ಹಂಗಾಗಿ ನಾನು ಬೆಲ್ಲನ ಬಳಸಿದೀನಿ. ಆದಷ್ಟು ಸಕ್ಕರೆಗಿಂತ ಬೆಲ್ಲ ಬಳಸಿ, ಯಾಕಂತಂದ್ರೆ ಆರೋಗ್ಯನೂ ಚೆನ್ನಾಗಿರತ್ತೆ ಬೆಲ್ಲ ಹಾಕೋದ್ರಿಂದ. ಮತ್ತೆ ಇಲ್ಲಿ ಒಣದ್ರಾಕ್ಷಿನ ಸೇರ್ಸ್ಕೊಳ್ತಾ ಇದ್ದೀನಿ. ಇದನ್ನ ತುಪ್ಪದಲ್ಲಿ ಹುರ್ದೇನ್ ಸೇರ್ಸ್ಕೊಳ್ಳೋದ್ ಬೇಡ, ಹಾಗೇನೆ ಹಾಕೊಳ್ಳಿ. ನಾವು ಮೊದ್ಲೇ ತುಪ್ಪ ಹಾಕಿರೋದ್ರಿಂದ ನಾವು ಮತ್ತೆ ದ್ರಾಕ್ಷಿನ ತುಪ್ಪದಲ್ಲಿ ಹಾಕಿ ಹುರಿಯೋದೇನು ಬೇಡ. ನಿಮ್ಗೇನಾದ್ರೂ ತುಪ್ಪ ಎಕ್ಸ್ಟ್ರಾ ಫ್ಲೇವರ್ ಬೇಕು ಅಂತ ಅಂದ್ರೆ ನೀವು ತುಪ್ಪದಲ್ಲೇನೆ ದ್ರಾಕ್ಷಿ, ಗೋಡಂಬಿ, ಆಲ್ಮಂಡ್ಸ್ ಏನೆಲ್ಲ ಬೇಕು ಎಲ್ಲಾನು ಹಾಕ್ಬಿಟ್ಟು ಆ ಫ್ರೈ ಮಾಡಿ ಈ ತರ ಹಾಕೊಳ್ಬೋದು. ಇವಾಗ payasa ಅನ್ನೋದು ರೆಡಿ ಆಗಿದೆ. ನೀವು ನೋಡ್ತಾ ಇರ್ಬೋದು, ಚೆನ್ನಾಗಿ ಕಲರ್ ಕೂಡ ಚೆನ್ನಾಗಾಗಿದೆ, ಹಾಗೇನೆ ಅಕ್ಕಿ ಕೂಡ ಚೆನ್ನಾಗಿ ಬೆಂದಿದೆ, ಕಾಣಿಸ್ತಾ ಇದೆ ಅನ್ಕೋತೀನಿ. ತುಂಬಾನೇ ಚೆನ್ನಾಗಿರತ್ತೆ ಈ payasa. ನೀವು ಕೂಡ ಟ್ರೈ ಮಾಡಿ. ತುಂಬಾನೇ ತಂಪು, ಹಾಗೆ ತುಂಬಾನೇ ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೇದು. ಹಾಗಾಗಿ ಈ payasana ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ನ ಮಾಡಿ, ಹಾಗೆ ತಪ್ಪದೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತಪ್ಪದೆ ಈ ರೆಸಿಪಿನ ನೀವು ಕೂಡ ಟ್ರೈ ಮಾಡಿ ಕಮೆಂಟ್ ಬಾಕ್ಸ್ ಅಲ್ಲಿ ಹೇಗಿತ್ತು ಅಂತ ತಿಳಿಸಿ. ನಾನ್ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ ಒಂದು ಒಳ್ಳೆ ರೆಸಿಪಿಯೊಂದಿಗೆ.